ಆಗುವುದೊಂದು ಆಸೆಯೆಲ್ಲ ವಿಫಲ, ಆಸೆಯೆಲ್ಲ ವಿಫಲ. ಏನೋ ಮನದ ಆಸೆಗಳು, ಏನೋ ಮನದ ಕಲ್ಪನೆಯೋ, ಏನೋ ಮನದ ಆಸೆಗಳು, ಏನೋ ಮನದ ಕಲ್ಪನೆಯೋ. ಕ್ಷಣದಲ್ಲಿ ಉದಯ, ಕ್ಷಣದಲ್ಲಿ ಪ್ರಳಯ, ಕ್ಷಣದಲ್ಲಿ ಉದಯ, ಕ್ಷಣದಲ್ಲಿ ಪ್ರಳಯ. ತಿಳಿಯದು ತಿಳಿಯದು ವಿಧಿ ಮರ್ಮ, ಬಯಸುವುದೊಂದು ಆಗುವುದೊಂದು, ಬಯಸುವುದೊಂದು ಆಗುವುದೊಂದು.
ರಘು, ಅತ್ತಿಗೆ ಮೇಲೆ ಅತ್ಯಾಚಾರ ಮಾಡಿದೆ ಎಂಬ ಅಪವಾದ ಹೊತ್ತು ನೀನು ಬದುಕಬೇಕು ಅಂತೀಯಾ? ಬೇಡ ಬೇಡ, ಈ ಸಮಾಜದಲ್ಲಿ ಬದುಕಬಾರ್ದು, ಬದುಕಿರಬಾರ್ದು, ಬದುಕಿರಬಾರ್ದು.
ಹೌದು ಹೌದು, ನಾ ಇನ್ ಬದುಕಿರ್ಬಾರ್ದು, ನಾ ಇನ್ ಬದುಕಿರ್ಬಾರ್ದು. ನಾನಿನ್ನು ಮನೆಯವ್ರಿಗೆ ಬೇಡವಾದ್ಮೇಲೆ ಈ ದೇಹ ಮಣ್ ಸೇರೋದೇ ಲೇಸು, ಮಣ್ ಸೇರೋದೇ ಲೇಸು.
ಬೇಡ ಬೇಡ, ನೀ ಆತ್ಮಹತ್ಯೆ ಮಾಡ್ಕೋಬಾರ್ದು. ಯೋಚನೆ ಮಾಡು, ಯೋಚನೆ ಮಾಡು. ನಿನಗೊಬ್ಬ ವೃದ್ಧ ತಂದೆ ಇದ್ದಾನೆ. ನಿನ್ನ ಭವಿಷ್ಯಕ್ಕಾಗಿ ತನ್ನ ಜೀವನ ತ್ಯಾಗ ಮಾಡೋ ತಾಯಿ ಇದ್ದಾಳೆ. ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ. ರಘು, ಯೋಚನೆ ಮಾಡು, ಯೋಚನೆ ಮಾಡು.
ಹೌದು ಹೌದು, ನನಗಾಗಿ ನನ್ನ ತಂದೆ ತಾಯಿಂದಿರು ತುಂಬಾ ಕಷ್ಟಪಟ್ಟಿದ್ದಾರೆ. ಅವತ್ತು ಪರೀಕ್ಷೆಗೆ ಫೀಸ್ ಕಟ್ಟೋಕೆ ಹಣ ಇಲ್ದೇನೆ ನನ್ನ ತಂದೆ ನನ್ನ ತಾಯಿಯಿಂದ ಮಾಂಗಲ್ಯವನ್ನು ಮಾರಿ ನನಗೆ ಹಣ ಕೊಟ್ಟರು. ಆಗ ಅವರು ನೀಡಿದ ಆಜ್ಞೆಯಂತೆ ನಾನು ದೊಡ್ಡ ಪದವೀಧರನಾಗಿ ದೊಡ್ಡ ಸಂಪಾದನೆ ಮಾಡಿ ಹಣ ಕಳಿಸ್ಬೇಕು.
ರಕ್ತ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದು ನನ್ನ ತಾಯಿಯ ಕೊರಳಿಗೆ ನನ್ನ ತಂದೆ ಕೈಯಾರ ಕಟ್ಟಿಸ್ಬೇಕು. ನಾನು ಸತ್ಪುತ್ರ ಎಣಿಸ್ಕೊಳ್ಬೇಕು.
ರಘು, ನೀನು ಸತ್ಪುತ್ರನಾಗಬೇಕು ಎನ್ಸ್ಕೋತೀಯ? ನೀನು ಸತ್ಪುತ್ರನಾಗಬೇಕೆಂಬ ಆಸೆ ಇದ್ದಿದ್ರೆ ನಿನ್ ತಂದೆ ಮನೆಯಿಂದ ಆಚೆ ಕಳ್ತಾ ಇದ್ರ? ಮನೆಯಿಂದ ನೂಗ್ತಾ ಇದ್ರಾ? ಇಲ್ಲ ಇಲ್ಲ, ಇದೆಲ್ಲ ನಿನ್ನ ಭ್ರಮೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಇವೆಲ್ಲ ಹುಚ್ಚು ಕಲ್ಪನೆ. ನಿನ್ ದಾರಿ ನಿನಗೆ, ಅವ್ರ ದಾರಿ ಅವರಿಗೆ.
ಹಾಗಾದ್ರೆ ನನ್ಗೆ ಯಾವ ದಾರಿ?
ಆತ್ಮಹತ್ಯೆ ದಾರಿ. ರಘು, ನೀ ಉಳಿಬಾರ್ದು, ನೀ ಬದುಕಬಾರ್ದು, ನೀ ಬಾಳ್ಬಾರ್ದು.
ಹೌದು ಹೌದು, ನಾನು ಉಳಿಬಾರ್ದು, ನಾನು ಉಳಿಬಾರ್ದು. ನಾನು ಮನೆಯಿಂದ ಹೊರಡುವಾಗ ನಿರ್ಧಾರ ಮಾಡಿದಂತೆ ಈ ವಿಷ ಕುಡಿಯೋದೇ ಲೇಸು. ಇದೆಲ್ಲ
ರೀ ಮಿಸ್ಟರ್, ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಮೇಡಮ್.
ಸುಳ್ಳು ಹೇಳ್ಬೇಡಿ, ನೀವು ವಿಷ ಕುಡಿಯೋ ಪ್ರಯತ್ನದಿಲ್ಲ ಅಂತ ಗೊತ್ತಾಯ್ತು. ಅಂದಾಗೆ ಈಗೆಲ್ಲ ಜೀವನದಲ್ಲಿ ಜಿಗುಪ್ಸೆ ತಾಳ್ಬಾರ್ದು ಅಲ್ಲ ರೀ? ಗಂಡಸರು ಮಾಡೋ ಕೆಲ್ಸ ಏನ್ರಿ ಇದು? ಅಂತ ಪ್ರಸಂಗ ನಿಮ್ಗೇನ್ ಬಂದಿದೆ
ಮೇಡಮ್? ನನಗೆ ಗಂಡಾಂತರ ಬರೋ ಪ್ರಸಂಗ ಬಂದ್ಮೇಲೆ ಈ ನಿರ್ಧಾರ ಕೈ ಹಾಕಿದ್ದು. ಮನೆಯವ್ರಿಗೆಲ್ಲ ಬೇಡ ಆದ್ಮೇಲೆ ನಾನು ಬದುಕೋದ್ರಲ್ಲಿ ಏನ್ ಅರ್ಥ ಇದೆ ಮೇಡಮ್? ಏನ್ ಅರ್ಥ ಇದೆ?
ನೋಡಿ, ಈ ನಿಮ್ಮ ಕಲ್ಪನೆ ತೀರ ತಪ್ಪು. ನೀವು ಯಾವುದೋ ಉದ್ಯೋಗದಲ್ಲಿ ಮನೆ ಬಿಟ್ಟು ಬಂದಿರಾ ಅಂತ ಗೊತ್ತಾಗ್ತಾ ಇದೆ. ಅದು ಅಲ್ಲದೆ ಈ ನಿಮ್ಮ ಮುಖ ಸ್ವಭಾವ ನೋಡ್ತಾ ಇದ್ರೆ ನೀವು ತುಂಬಾ ಓದ್ಕೊಂಡಿದ್ದೀರಾ ಅಂತ ಅನಿಸ್ತಾ ಇದೆ. ನೋಡಿ, ನನ್ ಜೊತೆಗ್ ಬನ್ನಿ, ನಿಮ್ ಮನ್ಸು ಹಗುರ ಆಗುತ್ತೆ. ಅಂದಾಗೆ ನನ್ ಕಾರು ಅಲ್ಲಿ ಕೊಳ್ಚಲ್ಲಿ ಸಿಕ್ಕಾಕೊಂಡಿದೆ, ಅದನ್ನ ಪಕ್ಕಕ್ಕೆ ಸರ್ಸಿ ಆಮೇಲೆ ಕೂತ್ಕೊಂಡು ಮಾತಾಡೋಣ. ಏನ್ ಹೇಳ್ತೀರಾ?
ಮೇಡಮ್, ನನ್ನ ಮೇಲೆ ಇಷ್ಟೊಂದು ಅನುಕಂಪ ತೋರಿಸ್ತಾ ಇದಿರಲ್ಲ, ನೀವು ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ.
ನನ್ನ ಹೆಸರು ಮಧುಮತಿ ಅಂತ. ನಾನೊಬ್ಳು ಚಿತ್ರನಟಿ. ನಾವು ಶೂಟಿಂಗ್ಗೆ ಅಂತ ಇಲ್ಲಿ ಬಂದಿದ್ದು. ಈ ವಾತಾವರಣ ಇಷ್ಟ ಆಗಿ ಇಲ್ಲಿ ಎರಡು ದಿನ ಸ್ಟೇ ಮಾಡಿದ್ದು. ಈಗಿನೆಲ್ಲ ಮುಗಿಸಿ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅಕಸ್ಮಾತ್ ಆಗಿ ಕಾರು ಕೊಚ್ಚೆಯಲ್ಲಿ ಸಿಕ್ಕಾಕೊಂಡಿತ್ತು. ಅದನ್ನ ತೆಗ್ಸೋಣ ಅಂತ ನೋಡ್ದೆ, ಯಾರು ಸಿಗ್ಲಿಲ್ಲ. ಅಷ್ಟರಲ್ಲಿ ನೀವು ಈ ಕೆಲಸ ಮಾಡ್ತಾ ಇದ್ರಿ. ನೋಡಿ, ನನ್ ಜೊತೆ ಬನ್ನಿ, ನಮ್ ಚಿತ್ರಸಂಸ್ಥೆಲಿ ನಿಮ್ಗೊಂದು ಒಳ್ಳೆ ಕೆಲಸ ಕೊಡಿಸ್ತೀನಿ. ಏನ್ ಹೇಳ್ತೀರಾ? ಖಂಡಿತ ನನ್ನ ಜೊತೆ ಬರ್ತೀರಾ ತಾನೇ?
ಆಯ್ತು ಮೇಡಮ್, ಬರ್ತೀನಿ, ನಡೀರಿ ಮೇಡಮ್.
ಆಯ್ತು, ಬನ್ನಿ ಹಾಗಾದ್ರೆ.